ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದಾಗಿದ್ದನ್ನ ಸಂಭ್ರಮಿಸಿದಂತಹ ಲಡಾಖ್ ಜನರಿಗೆ ತಮ್ಮನ್ನ ಕಟ್ಟಿ ಹಾಕುವಂತಹ ಪಂಜರದ ಸುಳಿವ್ಯಾಕ್ ಸಿಗದೆ ಹೋಯಿತು? ಸ್ವತಂತ್ರ ಸ್ವಾಯತ್ತತೆಯ ಭರವಸೆಯನ್ನ ನೀಡಿ ಶ್ರೀನಗರದ ತೆಕ್ಕೆಯಿಂದ ತಪ್ಪಿಸಿ ದೆಹಲಿಯ ಅಧೀನಕ್ಕೆ ತಳ್ಳಿದಾಗ ಅದೊಂದು ಬಲೆ ಅನ್ನುವಂಥ ಅನುಮಾನ ಯಾಕೆ ಬರಲಿಲ್ಲ ಅವರಿಗೆ? ಕಾಶ್ಮೀರದಿಂದ ಬಿಡುಗಡೆ ಅಂತ ಸಂಭ್ರಮಿಸಿದವರು ಈಗ ದ್ರೋಹಕ್ಕೊಳಗಾಗಿದ್ದೀವಿ ಅಂತ ಭಾವಿಸುವಂತಾಗಿದೆಯಾ? ಸರ್ವಾಧಿಕಾರವನ್ನ ಬೆಂಬಲಿಸ್ತಾ ಹತ್ತಿರದವರನ್ನ ವಿರೋಧ ಮಾಡುವಾಗ ಅದು ವಿನಾಶವನ್ನ ಆಹ್ವಾನಿಸಿಕೊಂಡ ಹಾಗೆ ಅನ್ನೋದಕ್ಕೆ ಇವತ್ತಿನ ಲಡಾಖ್ ಪುರಾವೆ ಆಗಿದೆಯಾ? ಸೋನಂ ವಾಂಗ್ಚುಕ್ ಅವರನ್ನ ಖಳನಾಯಕ ಅಂತ ಅಂದಾಗ, ಲಡಾಖ್ ಪ್ರತಿಭಟನೆಗಳನ್ನ ಪಿತೂರಿಗಳು ಅಂತ ಬಿಂಬಿಸಿದಾಗ ಅದು ಸರ್ವಾಧಿಕಾರದ ಅಸಲಿ ಆಟವನ್ನ ತೋರಿಸುತ್ತಾ? ಮೋದಿ ಬೆಂಬಲಿಗರಾಗಿದ್ದಂತಹ ಸೋನಂ ವಾಂಗ್ಚುಕ್ ಅವರೇ ಈಗ ದೇಶದ್ರೋಹಿ ಅನ್ನುವಂಥ ಹಣೆಪಟ್ಟಿಯನ್ನ ಪಡೆದುಕೊಂಡಿರೋದು ಎಂಥ ವಿಪರ್ಯಾಸ! ತಮ್ಮ ಅಕ್ಕಪಕ್ಕದವರು ಸರ್ವಾಧಿಕಾರದ ಎದುರು ತತ್ತರಿಸುವಾಗ ಮೂಕ ಪ್ರೇಕ್ಷಕರಾಗಿದ್ದು ಅದನ್ನ ಬೆಂಬಲಿಸ್ತಾ ಹೋದ್ರೆ ಕೊನೆಗೆ ಹೇಗೆ ಅದೇ ಸರ್ವಾಧಿಕಾರಕ್ಕೆ ತಾವು ಕೂಡ ತುತ್ತಾಗಬೇಕಾಗತ್ತೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.